ಪ್ರಜ್ಞೆ ತಪ್ಪಿ ಬಿದ್ದಂತಹ ಮಹಿಳೆಯನ್ನ ಆಂಬ್ಯುಲೆನ್ಸ್ನಲ್ಲಿ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಡ್ರೈವರ್ ಸಮೇತ ಇನ್ನುಳಿದ ಮೂವರಿಂದ ಭೀಕರವಾಗಿ ಅತ್ಯಾಚಾರಕ್ಕೆ ಒಳಪಡಿಸ್ತಾರೆ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಮಂಗಳೂರನ್ನು ಕೇಂದ್ರೀಕರಿಸಿ ಹಲವು ವಾರ್ತೆಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಆದರೆ ನಾವು ಅರಿಯದಂತಹ ಹಲವು ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ನಡೀತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಇವತ್ತು ಕೊಡ್ತಾ ಹೋಗ್ತೇನೆ. ಬಹಳಷ್ಟು ದೊಡ್ಡ ಮಟ್ಟದಂತಹ ಒಂದು ಪ್ರಕರಣ, ಘನ ಘೋರ ಕೃತ್ಯ ಅಂತಲೇ ಹೇಳ್ಬೋದು, ಬ್ರೂಚುವಲ್ ಅಟ್ಯಾಕ್ ಅಂತ ಹೇಳ್ಬೋದು. ಯಾಕಂತಂದರೆ ಓರ್ವ ಮಹಿಳೆ ಅಸಹಾಯಕತೆಯಿಂದ ಇರುವಂತಹ ಸಂದರ್ಭದಲ್ಲಿ ಯಾವುದೇ ಸ್ಥಿತಿಯಲ್ಲಿದ್ದರೂ ಅಂತಹ ಒಂದು ಕೃತ್ಯವನ್ನು ನಡೆಸಲೇಬಾರ್ದು. ಸೊ ಇವತ್ತು ಆ ಒಂದು ಮಹಿಳೆ ಏನು ಗೃಹರಕ್ಷಕ ಎನ್ನುವಂತಹ ಒಂದು ತರಬೇತಿ ಶಿಬಿರಕ್ಕೆ ಹೋಗಿದಂತಹ ಸಂದರ್ಭದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಂತಹ ಮಹಿಳೆಯನ್ನ ಆಂಬ್ಯುಲೆನ್ಸ್ನಲ್ಲಿ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಡ್ರೈವರ್ ಸಮೇತ ಇನ್ನುಳಿದ ಮೂವರಿಂದ ಭೀಕರವಾಗಿ ಅತ್ಯಾಚಾರಕ್ಕೆ ಒಳಪಡಿಸ್ತಾರೆ. ಈ ಒಂದು ಮಹಿಳೆ ಅರೆ ಪ್ರಜ್ಞಾ ಸ್ಥಿತಿಯಲ್ಲಿ ಇರ್ತಾಳೆ, ಎಲ್ಲವನ್ನ ಗಮನಿಸ್ತಾ ಇರ್ತಾಳೆ. ಆದರೆ ಯಾವುದೇ ಪ್ರತಿಕ್ರಿಯೆ ಅಥವಾ ಪ್ರತಿರೋಧ, ರಿಯಾಕ್ಟನ್ನು ಮಾಡಲಿಕ್ಕೆ ಆಕೆಯಿಂದ ಸಾಧ್ಯ ಆಗ್ತಾ ಇರೋದಿಲ್ಲ. ಆ್ಯಂಬುಲೆನ್ಸ್ ಅನ್ನುವಂತಹ ಏನು ಆ್ಯಂಬುಲೆನ್ಸ್ ಯಾವತ್ತೂ ದಾರಿ ಉದ್ದಕ್ಕೂ ಹೋಗ್ತಾ ಇದ್ದರೆ ಅದನ್ನು ಸೈಡ್ ಕೊಟ್ಟು ಹೋಗೋದೇ ಒಂದು ದಾರಿಯಲ್ಲಿ ಆ್ಯಂಬುಲೆನ್ಸ್ ಬರ್ತಾ ಇದೆ ಅಂದರೆ ಅದಕ್ಕೆ ಸಾಕಷ್ಟು, ಅಂದರೆ ಯಾವ ವೆಹಿಕಲ್ ಆಗಿದ್ರು ಎಷ್ಟೇ ಅರ್ಜೆಂಟ್ ಇದ್ದರೂ ಆ್ಯಂಬುಲೆನ್ಸ್ಗೆ ಸೈಡ್ ಕೊಟ್ಟು ಹೋಗುವುದೇ ಒಂದು ಇವತ್ತಿನ ಒಂದು ವಾಡಿಕೆ. ಏನೇ ಬಂದರೂ ಅದೊಂದು ರೂಲ್ಸ್. ದಾರಿ ಮಧ್ಯೆ ಆ್ಯಂಬುಲೆನ್ಸ್ ಸಿಕ್ಕಿತು ಅಂದರೆ ಅದಕ್ಕೆ ಸೈಡ್ ಹೊಡಿಬೇಕು, ಸೈಡ್ ಕೊಡಬೇಕು, ಆ್ಯಂಬುಲೆನ್ಸ್ ಹೋಗೋಕ್ಕೆ ದಾರಿ ಮಾಡಿಕೊಡಬೇಕು. ಆದರೆ ಇದು ನಡೆದಂತಹ ಘಟನೆ ಬಿಹಾರ್ನಲ್ಲಿ. ಇವತ್ತು ಏನು ಚುನಾವಣೆಯ ಕಾವು ಹೆಚ್ಚಾಗ್ತಾ ಇದೆ, ಆ ಒಂದು ಪ್ರದೇಶದಲ್ಲಿ ಇಂತಹ ಒಂದು ಘನ ಘೋರ ಕೃತ್ಯ ನಡೆಯುತ್ತೆ. ಅಂದರೆ ನಾವಿವತ್ತು ಯಾವುದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೇವೋ, ಯಾವುದನ್ನು ತಡೆಯಲಿಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೋ, ಅದು ನಮ್ಮ ದೇಶದಲ್ಲಿ ಸಂಪೂರ್ಣವಾಗಿ ತಡೆಯೋಕೆ ಸಾಧ್ಯನೇ ಇಲ್ಲ ಎನ್ನುವಂತಹ ಕೆಲವೊಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಒಂದು ಕೇಸ್ಗೆ, ಒಂದು ಪ್ರಕರಣಕ್ಕೆ ಕಾನೂನಾತ್ಮಕವಾಗಿ ಕಠಿಣ ಶಿಕ್ಷೆ ಏನು ನಮ್ಮ ದೇಶದ ಸಂವಿಧಾನದಲ್ಲಿ ಕಲ್ಪಿಸಲಾಗಿದೆಯೋ ಆ ಒಂದು ಕಠಿಣ ಶಿಕ್ಷೆಯನ್ನು ಈ ಒಂದು ಅತ್ಯಾಚಾರಿಗಳಿಗೆ ಕೊಡೋದೇ ಆಗಿದ್ದಲ್ಲಿ ಮುಂದೆ ಯಾವತ್ತೂ ಇಂತಹ ಪ್ರಕರಣಗಳು ಆವರ್ತನೆ ಆಗೋದಿಲ್ಲ. ಪಬ್ಲಿಕಲ್ಲಿ ಸಾರ್ವಜನಿಕವಾಗಿ ನೇಣುಗಂಬಕ್ಕೆ ಏರಿಸುವಂತಹ ಶಿಕ್ಷೆಯನ್ನು ಕೊಡಬೇಕು, ಇನ್ನಷ್ಟು ಕಠಿಣವಾದಂತಹ, ಅದು ಯಾವುದೇ ಶಿಕ್ಷೆಯಾಗಿರಲಿ. ಯಾಕಂತಂದರೆ ಓರ್ವ ಮಹಿಳೆಗೆ ಇಂತಹ ಬ್ರೂಚುವಲ್ ಅಟ್ಯಾಕ್, ಶಾರೀರಿಕವಾಗಿ ಆಕೆಯನ್ನು ಯಾವ ರೀತಿ ಅಸಹ್ಯ ಆಗುತ್ತೆ ಈ ಒಂದು ವಿಚಾರಗಳನ್ನು ನಿಮ್ಮ ಮುಂದೆ ತರೋದಕ್ಕೆ. ಆದರೆ ನಿರ್ವಾಹವಿಲ್ಲ, ಇಂತಹ ವಿಚಾರಗಳು ಜನರ ಮುಂದೆ ಪ್ರಸ್ತುತಪಡಿಸದೆ ಬೇರೆ ನಿರ್ವಾಹ ಇಲ್ಲ.
ನಾವು ನೀವುಗಳು ಅರ್ಥ ಮಾಡಿಕೊಳ್ಬೇಕಾದಂತಹ ವಿಚಾರ. ಅಸಹಾಯಕಿಯಾದಂತಹ ಓರ್ವ ಹೆಣ್ಣು ಮಗಳು, ಮಹಿಳೆ ನಿಮ್ಮ ಮುಂದೆ ಸಿಗೋದೇ ಆಗಿದ್ದಲ್ಲಿ ಅಂತಹ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಆ ಒಂದು ಕ್ಷಣವನ್ನು ನಿಭಾಯಿಸಬೇಕು, ಇದು ವಿದ್ಯೆ ಇಲ್ಲದ ಕೊರತೆ ಅಂತ ಹೇಳಬೇಕು. ಬಿಹಾರದಲ್ಲಿ ಆ ಆ್ಯಂಬುಲೆನ್ಸ್ ಡ್ರೈವರ್ ಆತನ ಸ್ಥಾನ ಎನ್ನುವುದನ್ನು ಮರೆತು ಆತ ಮಾಡಿದಂತಹ ಕೃತ್ಯ. ಇವಾಗ ಸರ್ಕಾರ, ರಾಜಕಾರಣಿಗಳು ಎಲ್ಲರೂ ಈ ಒಂದು ವಿಚಾರದ ಬಗ್ಗೆ ಬಿಸಿ ಬಿಸಿ ಚರ್ಚೆ ಮಾಡ್ತಾ ಇದ್ದಾರೆ. ಆದರೆ ಈ ಕೃತ್ಯ ನಡೆದು ಹೋದ ಸಂದರ್ಭದಲ್ಲಿ ಆ ಕೃತ್ಯ ಅನುಭವಿಸಲ್ಪಟ್ಟಂತಹ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸುವುದು ಸಾಧ್ಯನಾ? ಖಂಡಿತವಾಗಿಯೂ ಸಾಧ್ಯ ಇಲ್ಲ. 4 ವ್ಯಕ್ತಿಗಳಿಂದ ಆ್ಯಂಬುಲೆನ್ಸ್ನಲ್ಲಿ ಈ ರೀತಿಯಾದಂತಹ ಒಂದು ಕೃತ್ಯ ನಡೆಯುತ್ತೆ ಅಂದರೆ ಇದಕ್ಕೆ ಯಾರು ಹೊಣೆ? ಸರ್ಕಾರವನ್ನಾದರೂ ಹೇಗೆ ಹೊಣೆ ಮಾಡ್ಬೋದು? ಆ್ಯಂಬುಲೆನ್ಸ್ನ ಒಳಗಡೆ ನಿಂತು ಲೈವ್ CC camera ಇಡೋಕ್ಕಾಗತ್ತಾ? ಆಗೋದಿಲ್ಲ. ಇಂತಹ ಕಾಮ ಕಪಟಾಕ್ಷರಿಂದ ರಕ್ಷಣೆ ಕೊಡಬೇಕು ಅಂತಂದರೆ ಇಂಥವರನ್ನು ನೇಣು ಸಾರ್ವಜನಿಕವಾಗಿ ನೇಣು ಗಂಬಕ್ಕೆ ಏರಿಸಬೇಕು. ಏನು ಮಿಡಿಲ್ ಈಸ್ಟಲ್ಲಿ ನಡೆಯುತ್ತೆ, ಕೊಂದವನನ್ನು ಕೊಂದೇ ಬಿಡೋದು, ಯಾವುದೇ ಇದರಲ್ಲಿ ಶಿಕ್ಷೆಯಲ್ಲಿ ಯಾವುದೇ ಕಡಿಮೆ ಮಾಡೋದೇ ಇಲ್ಲ. ಯಾವ ರೀತಿಯಲ್ಲಿ ಕೊಂದಿದ್ದಾನೆ ಅವರನ್ನು ಅದೇ ರೀತಿ ಕೊಂದು ಬಿಡೋದು, ಕದ್ದವನನ್ನು ಕಳ್ಳನನ್ನು ಕೈ ಕಡಿಯೋದು. ಇದೇ ರೀತಿ ಅತ್ಯಾಚಾರ ಮಾಡಿದವನ್ನ ಸಾರ್ವಜನಿಕವಾಗಿ ತಲೆ ಕಡಿಯುವಂತಹ ವ್ಯವಸ್ಥೆ ಇಲ್ಲಿ ಬರಬೇಕು. ಅಂತಹ ಕಠಿಣ ಶಿಕ್ಷೆ ಬಂದರೆ ಮಾತ್ರ ಜನಗಳು ಇದರಿಂದ ಎಚ್ಚೆತ್ತುಕೊಳ್ತಾರೆ. ಮಹಿಳೆಯನ್ನು ಅದೊಂದು ಭೋಗದ ವಸ್ತು ಅಂತ ಅಂದ್ಕೊಂಡವರಿಗೆ ಇಂತಹ ಕಠಿಣ ಶಿಕ್ಷೆ ಅಲ್ಲದೆ ಬೇರೆ ದಾರಿನೇ ಇಲ್ಲ. ಇದು ನಮ್ಮ ಸಂವಿಧಾನದಲ್ಲಿ ಇಲ್ಲ ಅಂತಿದ್ರೆ ಈ ಒಂದು ಚೇಂಜಸನ್ನು ಮಾಡ್ಕೊಳ್ಬೇಕು. ಯಾಕಂತಂದರೆ ನಿರಂತರವಾಗಿ ನಾವು ಕೇಳ್ತಾ ಇರುವಂತಹ ವಿಚಾರ, ನಮ್ಮ ಕರ್ನಾಟಕದಲ್ಲಿ ಹಲವು ವಿಚಾರಗಳಿರ್ಬೋದು. ನಾವು ಪ್ರತ್ಯೇಕವಾಗಿ ಇವತ್ತು ಹೋರಾಟ ಮಾಡ್ತಾ ಇರುವಂತಹ ಸೌಜನ್ಯ ಪ್ರಕರಣ, ಧರ್ಮಸ್ಥಳ ಪ್ರಕರಣ, ಇವೆಲ್ಲ ಪ್ರಕರಣಗಳಿಗೆ ಹೊರತಾಗಿ ನಮ್ಮ ರಾಜ್ಯದಲ್ಲೇ ಇನ್ನೂ ಹಲವು ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳನ್ನು ನಡೆಸ್ತಾ ಇರುವಂತಹ ಕೆಲವೊಂದು ಆ ಒಂದು ವಠಾರಗಳಲ್ಲಿ ಕೆಲವೊಂದು ಅಹಿತ ಘಟನೆಗಳು ನಾವು ಕೇಳಿ ಬರ್ತಾ ಇದ್ದೇವೆ. ನಮ್ಮ ಕಮೆಂಟ್ಸನ್ನು ನೋಡಿದರೆ ಗೊತ್ತಾಗುತ್ತೆ, ಆ ಒಂದು ಸಂಸ್ಥೆಯ ಬಗ್ಗೆ ಮಾತಾಡಿ, ಈ ಒಂದು ಸಂಸ್ಥೆಯ ಬಗ್ಗೆ ಮಾತಾಡಿ, ಇನ್ನು ಬೇರೆ ರಾಜ್ಯಗಳ ವಿಚಾರದ ಬಗ್ಗೆ ಮಾತಾಡಿ ಅನ್ನುವಂತಹ ಕಮೆಂಟ್ಸ್ಗಳು ಬರುತ್ತೆ. ಯಾವುದೇ ರಿಸರ್ಚನ್ನು ಮಾಡದೆ, ಆ ಒಂದು ಪರಿಜ್ಞಾನ, ಸಾಮಾನ್ಯ ಜ್ಞಾನ ಇಲ್ಲದೆ ನಾವು ಆ ವಿಚಾರಕ್ಕೆ ತಲೆ ಹಾಕೋಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಇವತ್ತು ಆ ಬಂದಂತಹ ವಾರ್ತೆ ಏನಿದೆ, ಸರಿಯಾಗಿ 26 ತಾರೀಕು ಇವತ್ತು ಮಧ್ಯಾಹ್ನದ ಹೊತ್ತಿಗೆ ಈ ಒಂದು ವಿಚಾರ ಹೊರಗಡೆ ಬರುತ್ತೆ. ಎಷ್ಟು ಅಸಹ್ಯ ಅನಿಸುತ್ತೆ ನೋಡಿ. ನಾವು ನಮ್ಮ ಮನೆ ಪಕ್ಕದ ಓರ್ವ ಮಹಿಳೆ ಅಥವಾ ಹೆಣ್ಣು ಮಗು ದಾರಿಯಲ್ಲಿ ನಡೀತಾ ಹೋಗ್ತಾ ಇದ್ದರೆ ಆಕೆ ಒಬ್ಬಂಟಿ ಅನಿಸಿದಾಗ ಯಾಕೆ ಇಂತಹ ಒಂದು ಕ್ರೂರ ಕೃತ್ಯ ಅಥವಾ ಕ್ರೂರ ಮನೋಭಾವ ಮನುಷ್ಯನಲ್ಲಿ ಬೆಳೀತಾ ಇದೆ?
ಎಲ್ಲದಕ್ಕೂ ಕಾರಣ ಇಲ್ಲಿನ ಕಾನೂನು ವ್ಯವಸ್ಥೆ ಅಂತಲೇ ಹೇಳಬೇಕಾಗುತ್ತೆ. ಈ ಒಂದು ಕೃತ್ಯ ನಡೆದಂತಹ ಸಂದರ್ಭದಲ್ಲಿ, ನಡೆದು ಹೋದಂತಹ ಸಂದರ್ಭದಲ್ಲಿ ಪಶ್ಚಾತ್ತಾಪ ಮಾಡಿ ಪ್ರಯೋಜನ ಇಲ್ಲ, ಶಿಕ್ಷೆಯನ್ನು ಕೊಡಿಸಿ ಹೋರಾಟ ಮಾಡಿ ಪ್ರಯೋಜನ ಇಲ್ಲ. ಆದರೆ ಹೇಗೆ ತಡಿಬಹುದು ಎನ್ನುವುದರ ಬಗ್ಗೆ ನಾವು ಸಾಮಾನ್ಯ ಒಂದು ಕಾನೂನು ವ್ಯವಸ್ಥೆಯನ್ನಾದರೂ ಇಲ್ಲಿ ಜಾರಿಗೊಳಿಸಬೇಕು. ಸ್ನೇಹಿತರೆ, ಆ ಒಂದು ವಾರ್ತೆಯನ್ನು ನಾವು ನೋಡ್ಕೊಂಡು ಬರೋಣ. ಬಿಹಾರದ ಗೃಹರಕ್ಷಕ ದಳಕ್ಕೆ ನೇಮಕಾತಿ ವೇಳೆ ಪ್ರಜ್ಞೆ ತಪ್ಪಿ ಬಿದ್ದಂತಹ ಮಹಿಳೆ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸುವಂತಹ ಸಂದರ್ಭದಲ್ಲಿ 4 ವ್ಯಕ್ತಿಗಳಿಂದ ಸಾಮೂಹಿಕ ಅತ್ಯಾಚಾರ. ಬಿಹಾರದ ಗಯಾ ಜಿಲ್ಲೆಯ ಬೋಧ್ ಗಯಾದಲ್ಲಿ ನಡೀತಾ ಇರುವಂತಹ ಗೃಹರಕ್ಷಕ ದಳದ ನೇಮಕಾತಿ ಅಭಿಯಾನದಲ್ಲಿ ಭಾಗವಹಿಸಿದಂತಹ 26 ವರ್ಷದ ಮಹಿಳೆಯೊಬ್ಬರು ಪ್ರಜ್ಞೆ ತಪ್ಪಿ ಬಿದ್ದಿದ್ದರಿಂದ ಆಕೆಯನ್ನು ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸುವ ವೇಳೆ ಸಾಮೂಹಿಕ ಅತ್ಯಾಚಾರ ನಡೆದಿರುವ ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದೆ. ಪೊಲೀಸರ ಪ್ರಕಾರ ಜುಲೈ 24ರಂದು ಬಿಹಾರ ಮಿಲಿಟರಿ ಪೊಲೀಸ್ ಮೈದಾನದಲ್ಲಿ ದೈಹಿಕ ವ್ಯಾಯಾಮ ಪರೀಕ್ಷೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಮಹಿಳೆಯೊಬ್ಬರು ಪ್ರಜ್ಞೆ ತಪ್ಪಿ ಬಿದ್ದಿದ್ದು, ಸ್ಥಳದಲ್ಲಿದ್ದ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸುವ ವೇಳೆ ಚಾಲಕ ಹಾಗೂ ಇತರ ಸಿಬ್ಬಂದಿ ಸೇರಿ 3ರಿಂದ 4 ಪುರುಷರು ಆಕೆಯ ಮೇಲೆ ಅತ್ಯಾಚಾರ ಎಸಗಿದ್ದಾರೆ ಅಂತ ಯುವತಿ ಬೋಧ್ಗಯಾ ಪೊಲೀಸರಿಗೆ ದೂರನ್ನು ನೀಡಿದ್ದಾಳೆ. ಈ ವೇಳೆ ಯುವತಿ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದುದರಿಂದ ಆಕೆಗೆ ಪ್ರತಿಕ್ರಿಯಿಸಲು ಸಾಧ್ಯವಾಗಿಲ್ಲ. ಒಬ್ಬಳೇ ಇರುವಂತಹ ಸಂದರ್ಭದಲ್ಲಿ ಪ್ರತಿಕ್ರಿಯೆ ನೀಡಿಯಾದರೂ ಏನು ಪ್ರಯೋಜನ? ಘಟನೆ ಬಗ್ಗೆ ಎಫ್ಐಆರ್ ದಾಖಲಿಸಿ ತನಿಖೆ ಆರಂಭಿಸಲಾಗಿದ್ದು, ಆರೋಪಿಗಳಾದ ಆಂಬ್ಯುಲೆನ್ಸ್ ಚಾಲಕನಾದಂತಹ ವಿನಯ್ ಕುಮಾರ್, ತಾಂತ್ರಿಕ ಸಹಾಯಕ ಅಜಿತ್ ಕುಮಾರ್ ಅವರನ್ನು ವಿಶೇಷ ತನಿಖಾ ತಂಡ SIT ಬಂಧನ ಮಾಡಿದೆ. ಸದ್ಯ ಇಬ್ಬರು ಪೊಲೀಸರ ವಶದಲ್ಲಿದ್ದಾರೆ. ಸ್ಥಳೀಯ ಪೊಲೀಸ್ ಅಧಿಕಾರಿಗಳ ಪ್ರಕಾರ ಆಂಬ್ಯುಲೆನ್ಸ್ ಚಲಿಸಿದ ದಿಕ್ಕು, ನಿಲ್ಲುವ ಸ್ಥಳಗಳು ಮತ್ತು ಸಮಯದ ದಾಖಲೆಗಳಿಗೆ ಸಂಬಂಧಿಸಿದ CCTV ದೃಶ್ಯಾವಳಿಗಳನ್ನು ಮರು ಪರಿಶೀಲಿಸಲಾಗ್ತಾ ಇದೆ. ವೈದ್ಯಕೀಯ ಮತ್ತು ವಿಧಿವಿಜ್ಞಾನ ಪರೀಕ್ಷೆಯು ಪ್ರಗತಿಯಲ್ಲಿದೆ. ಮಹಿಳೆಯು ಆರೋಗ್ಯ ಸ್ಥಿತಿ ಸ್ಥಿರವಾಗಿದೆ ಅಂತ ವೈದ್ಯರು ತಿಳಿಸಿದ್ದಾರೆ. ಈ ಘಟನೆಯ ವಿರುದ್ಧ ರಾಷ್ಟ್ರ ರಾಜಕೀಯ ವಲಯದಿಂದ ಪ್ರತಿಕ್ರಿಯೆಗಳು ವ್ಯಕ್ತ ಆಗ್ತಾ ಇದೆ. ಲೋಕ ಜನಶಕ್ತಿ ಪಕ್ಷದ ಸಂಸದ ಚಿರಾಗ್ ಪಾಸ್ವಾನ್ ಬಿಹಾರದಲ್ಲಿನ ಕಾನೂನು ಸುವ್ಯವಸ್ಥೆಯ ಕುಸಿತವನ್ನು ಟೀಕೆ ಮಾಡಿದ್ದಾರೆ. ಪ್ರಕರಣದಲ್ಲಿ ತಕ್ಷಣ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಸದ್ಯ ಬಿಹಾರದಲ್ಲಿ ಎಲೆಕ್ಷನ್ನ ಕಾವು ಮೂಡ್ತಾ ಇದೆ. ಬಿಹಾರದಲ್ಲಿ ಎಲೆಕ್ಷನ್ ಅಕ್ರಮ ನಡೆದಿದೆ, ಆ ಥರ ನಡೆದಿದೆ, ಈ ಥರ ಎನ್ನುವಂತಹ ದೊಡ್ಡ ಚರ್ಚೆಗಳು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಆದರೆ ಈ ಒಂದು ಪ್ರಕರಣ ಯಾವುದೇ ಒಂದು ಮಾಧ್ಯಮದಲ್ಲಿ ಬಂದದ್ದಾಗಿ ಗೊತ್ತಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾವುದೇ ಮಾಧ್ಯಮಗಳು ನಿಸ್ಸಹಾಯಕ ಮಹಿಳೆಗೆ ಆದಂತಹ ಅನ್ಯಾಯವನ್ನು ಯಾವತ್ತೂ ಹೇಳೋದಿಲ್ಲ. ದೊಡ್ಡ ಸಿನಿಮಾ ನಟಿ ಕಾಫಿ ಕುಡಿದ್ರು ಅದನ್ನು ಬರೀತಾರೆ, ಅದನ್ನು ಪ್ರದರ್ಶನಕ್ಕಿಡ್ತಾರೆ. ಇನ್ನು ಶರ್ಟಿನ 2 ಬಟನ್ ತೆಗೆದು ಸ್ವಿಮ್ಮಿಂಗ್ ಮಾಡಿದರೆ ಅದನ್ನು ಹಾಕ್ತಾರೆ. ಆದರೆ ಇಲ್ಲಿ ನಾಲ್ವರಿಂದ ಓರ್ವ ಅಸಹಾಯಕ ಮಹಿಳೆಯ, ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಂತಹ ಮಹಿಳೆಯ ಶರೀರವನ್ನು ಅಷ್ಟೊಂದು ಅಸಹ್ಯ ಆಗುತ್ತೆ ಈ ಒಂದು ವಿಚಾರವನ್ನು ಹೇಳೋಕೆ. ಸೊ ಈ ಒಂದು ಪ್ರಕರಣ ದಾಖಲಾಗಿಯೂ ಯಾವುದೇ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಈ ಒಂದು ವಿಚಾರದ ಬಗ್ಗೆ ಮಾತಾಡಲ್ಲ. ಈ ಒಂದು ವಿಚಾರದ ಬಗ್ಗೆ ಕಾನೂನು ಕ್ರಮ ನಡೀತಾ ಇರುತ್ತೆ, ಮತ್ತೆ ಅದು ತಣ್ಣಗಾಗುತ್ತೆ, ಮತ್ತೆ ಅದು ನಿರಂತರ ಆಗ್ತಾ ಇರುತ್ತೆ. ಕಾನೂನಿನ ಭಯ ಇನ್ನೂ ಇಂತಹ ವ್ಯಕ್ತಿಗಳೇ ಆಗಿಲ್ಲ ಅಂದರೆ ಅದು ನಮ್ಮ ಕಾನೂನು ವ್ಯವಸ್ಥೆಯನ್ನೇ ನಾವು ದೂರಬೇಕಾಗುತ್ತೆ. ಇವತ್ತು ನಾವು ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದೇವೆ, ಯಾಕಾಗಿ? ಇನ್ನು ಮುಂದಿನ ದಿವಸಗಳಲ್ಲಿ ಇಂತಹ ಪ್ರಕರಣಗಳು ಕಡಿಮೆ ಆಗಬೇಕು ಅಂತಲ್ಲ, ಆಗಲೇಬಾರ್ದು ಎನ್ನುವಂತಹ ಉದ್ದೇಶದಿಂದ. ಆದರೆ ಇದು ಒಂದು ಪ್ರಕರಣ ಮುಗಿಯುವುದಕ್ಕಿಂತ ಮೊದಲು ಇನ್ನೊಂದು ಪ್ರಕರಣ ನಡೆಯುತ್ತೆ. ಒಂದು ಸಂಸ್ಥೆಯನ್ನು ಯಾವುದಾದ್ರೂ ರೀತಿಯಲ್ಲಿ ಹತೋಟಿಯಲ್ಲಿ ತರುವಂಥ ಸಂದರ್ಭದಲ್ಲಿ ಇನ್ನೊಂದು ಸಂಸ್ಥೆಯ ಬಯಲಾಗುತ್ತೆ. ಇದಕ್ಕೆಲ್ಲ ಕಾರಣ ಎಷ್ಟೇ ದೊಡ್ಡ VIP ಆಗಿರಲಿ, ಏನೇ ಆಗಿರಲಿ, ರಾಜಕಾರಣಿ ಆಗಿರಲಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ ಆಗಿರಲಿ ಅಥವಾ ಇನ್ನಿತರ ಯಾವುದೇ ಹುದ್ದೆಗಳಲ್ಲಿ ಇರಲಿ, ತಪ್ಪು ಮಾಡಿದಂತಹ ಸಂದರ್ಭದಲ್ಲಿ ಯಾವುದನ್ನು ಮೇಲು ಕೀಳು ಆ ಕಡೆ ಈ ಕಡೆ ಏನೂ ನೋಡದೆ ಆತನನ್ನು ಕಠಿಣ ಶಿಕ್ಷೆಗೆ ಒಳಪಡಿಸುವುದೇ ಆಗಿದ್ದಲ್ಲಿ ಇಲ್ಲಿ ಸಾಮಾನ್ಯದವರು, VIPಗಳು ಅಥವಾ ಇನ್ನಿತರ ರಾಜಕಾರಣಿಗಳು ಯಾರು ಕೂಡ ಇಂತಹ ತಪ್ಪನ್ನು ಮತ್ತೆ ಮರುಕಳಿಸಲಿಕ್ಕೆ ಅವರೇ ಆಸ್ಪದ ಕೊಡುವುದಿಲ್ಲ. ಆರೋಪಗಳು ತನ್ನಿಂತಾನಾಗಿಯೇ ಕಡಿಮೆ ಆಗುತ್ತೆ, ಮಹಿಳೆಯರು ತನ್ನಿಂತಾನಾಗಿಯೇ ಸೇಫ್ ಆಗ್ತಾರೆ. ಯಾಕೆ ನಾವು ಭಾರತವನ್ನು ಹೊರತುಪಡಿಸಿ ಇನ್ನಿತರ ದೇಶಗಳಲ್ಲಿ ಮಹಿಳೆಯರು ಅರ್ಧ ರಾತ್ರಿಯಲ್ಲೂ 2, 3, 4 ಗಂಟೆಯಲ್ಲೂ ಅಬ್ರಾಡಿಗೆ ಹೋಗಿದ್ದರೆ ಗೊತ್ತಾಗ್ಬೋದು. ನಾವು ನಿರಂತರವಾಗಿ ಅಲ್ಲಿ ಕೆಲವೊಂದು ವೀಕ್ಷಣೆಗಳನ್ನು ನೋಡುವ ಸಂದರ್ಭದಲ್ಲಿ ಬಹಳಷ್ಟು ಖುಷಿಯಾಗುತ್ತೆ. ಮಹಿಳೆಯರು ಇಲ್ಲಿಯ ಥರ 4-5 ಓಕೆ ಗಂಡನೊಂದಿಗೆ ಹೊರಗಡೆ ಹೋಗಬೇಕು ಎನ್ನುವಂತಹ ಯಾವುದೇ ಇದಿಲ್ಲ. ಯಾವ ರಾತ್ರಿಯಲ್ಲಿ ಬೇಕಾದರೂ ಹೋದರೂ ಮಹಿಳೆ ಸೇಫ್ ಎನ್ನುವಂತಹ ಮನೋಭಾವ ಆ ಮಹಿಳೆಗೆ ಇದೆ. ಹೊರ ದೇಶಗಳಲ್ಲಿರುವಂತಹ ಮಹಿಳೆಯರನ್ನು ವಿಚಾರಿಸಿ ನೋಡಿ, ನಮ್ಮ ದೇಶಕ್ಕೂ ಹೊರ ದೇಶಕ್ಕೂ ಇರುವಂತಹ ವ್ಯತ್ಯಾಸ ಏನು ಅನ್ನೋದು. ಹೇಳ್ತಾರೆ ಸೆಲ್ಫ್ ಆಗಿ ನಾವು ಸೇಫ್ ಆಗಿರ್ತೀವಿ, ಹೊರ ದೇಶಗಳಲ್ಲಿ ನಾವು ಸೇಫ್ ಅನ್ನೋದು ನಮಗೆ ಗೊತ್ತಾಗುತ್ತೆ. ಯಾವ ಅರ್ಧ ರಾತ್ರಿ ಇರಲಿ, ಬೆಳಗ್ಗೆ ಇರಲಿ, ಮಧ್ಯಾಹ್ನ ಇರಲಿ, ಸಾಯಂಕಾಲ ಇರಲಿ, ನಮ್ಮ ಶರೀರಕ್ಕೆ ಆಗಿರ್ಬೋದು, ನಮ್ಮ ಜೀವಕ್ಕೆ ಯಾವುದೇ ಹಾನಿ ಇಲ್ಲ ಎನ್ನುವಂತಹ ಭರವಸೆ ಅವರಿಗೆ ಇರುತ್ತೆ. ಅಲ್ಲಿನ ಕಾನೂನು ವ್ಯವಸ್ಥೆ ಆ ರೀತಿಯಲ್ಲಿದೆ. ಆದ್ದರಿಂದಾಗಿ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕಾಗಿದೆ. ಹಲವು ವಿಚಾರಗಳನ್ನು ತೆಗೆದುಕೊಂಡು ಸಂವಿಧಾನವನ್ನು ತಿರುಚುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಮಹಿಳೆಯ ರಕ್ಷಣೆ ವಿಚಾರದಲ್ಲಿ, ಮಹಿಳೆಗೆ ಆಗ್ತಾ ಇರುವಂತಹ ಶೋಷಣೆ ವಿಚಾರದಲ್ಲಿ ಯಾಕೆ ಮಾತಾಡ್ತಾ ಇಲ್ಲ? ಇದು ನಾವು ಇವತ್ತು ನಮ್ಮ ಕಾನೂನು ವ್ಯವಸ್ಥೆಯ ಮೇಲೆ, ನಮ್ಮ ಕಾನೂನು ಪಾಲಕರ ಮೇಲೆ, ನಮ್ಮ ನಾಯಕರ ಮೇಲೆ, ನಮ್ಮನ್ನು ಯಾರು ನಿಯಂತ್ರಣದಲ್ಲಿ ಇಡ್ತಾ ಇದ್ದಾರೆ ಅವರ ಮೇಲೆ ನಾವು ಕೇಳಬೇಕಾದಂತಹ ಪ್ರಶ್ನೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.